ಯಾವುದಂತೂ ಎಷ್ಟು ನಾನು
2:30 ಆದರೂ ಆಗ್ತಾ ಇಲ್ಲ ನನಗಂತೂ, ಭಯ ಭಯ ಆಗ್ತಿದೆ.
ಸಿಗ್ನೇ ಸಿಗ್ಬೇಕು ನೋಡಿ ಯಾವ ಒಂದು ಕಂಟೆಸ್ಟೆಂಟ್.
ಟೇಸ್ಟ್ ನೋಡು ಹೆಂಗಿದೆ ಅಂತೇಳಿ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಈ ಒಂದು ಹೇರ್ ಸ್ಟೈಲ್ ಮಾಡಿದ್ದೀನಿ. ಹೇಗಿದೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ಸ್ಪೆಷಲ್ ಆಗಿದೆ ಅನ್ಸುತ್ತೆ. ಬೇರೆ ಒಂದು ಹೇರ್ ಸ್ಟ್ರೈಟರ್ನ ನಾನು ಯೂಸ್ ಮಾಡಿ ಮಾಡಿರೋಂಥದ್ದು. ಹಾಗೆ ಒಂದು ಲಿಪ್ಟಿಕ್, ಈ ಒಂದು ಲಿಪ್ಟಿಕ್ಕು ಹೇಗೆ ಕಾಣಿಸ್ತಾ ಇದೆ ನೋಡಿ. ಫಾರ್ ಎ ಚೇಂಜ್ ನಾನು ಇಷ್ಟು ದಿನ ಒಂಥರ ಪಿಂಕ್ ಕಲರ್, ಅದು ನನಗೆ ತುಂಬ ಇಷ್ಟ ಆಗ್ತಿತ್ತು, ತುಂಬ ಚೆನ್ನಾಗೂ ಕಾಣ್ತಾ ಇತ್ತು. ಅದನ್ನ ನಾನು ಯೂಸ್ ಮಾಡಿದೆ. ಸುಮಾರು ಇವಾಗ ಒಂದು ತಿಂಗಳಿಂದ ಹಾಗೊಮ್ಮೆ ಹೀಗೊಮ್ಮೆ ಹಾಕ್ತಾ ಇದ್ದೀನಿ. ಬಟ್ ಆದರೆ ಇವಾಗ ಈ ಒಂದು ಲಿಪ್ಟಿಕ್ ಹಾಕಿದ್ದೀನಿ. ಈ ಒಂದು ಕಲರು ತುಂಬಾನೇ ಒಂಥರ ಕಾಫಿ ಕಲರ್, ಸೇಮ್ ಕಾಫಿ ಕಲರ್ಗಿನ ಹೈ ಆಗಿದೆ ಈ ಕಲರು. ಈ ಒಂದು ಕಲರ್ನ ಯೂಸ್ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಹಾಗೆ ಇವತ್ತು ಬಂದು ನಾನು ಯಾವ ಒಂದು ಸ್ಮೂತಿ ಮಾಡ್ತಾ ಇದ್ದೀನಿ ಗೊತ್ತಾ? ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ಹೋಗಿದ್ದೆ. ಅಂದರೆ ಬಾಳೆಹಣ್ಣು ತೊಗೊಂಬಂದಿದ್ದೀನಿ. ಈ ಒಂದು ಬಾಳೆಹಣ್ಣಿನ ಅಂದರೆ ಬನಾನಾ ಸ್ಮೂತಿ ಮಾಡೋಣ ಅಂತೇಳಿ ನಾನು ಸಿಂಪಲ್ ಆಗಿ ಮಾಡೋಂಥದ್ದು, ಮನೇಲಿ ಏನಿದೆಯೋ ಅದನ್ನೇ ಅಷ್ಟೇ ಹಾಕಿ ಏನಂತಂದ್ರೆ ಬನಾನಾ ಸ್ಮೂತಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೇನೆ ಹಿಂದಿನ ಒಂದು ಅಂದರೆ ಎಕ್ಸ್ಟ್ರಾ ಡೇ ನಾನು ಒಂದು ರೆಸಿಪಿ ಮಾಡಿದ್ದೆ, ಅದನ್ನು ಕೂಡ ಈ ಒಂದು ವ್ಲಾಗಲ್ಲಿ ಹಾಕ್ತೀನಿ. ನೀವು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ನಾನು ಯಾವ ರೀತಿ ಮಾಡಿದ್ದೀನಿ. ಎಗ್ ಅಂದರೆ ಮೊಟ್ಟೆ ಸಾಂಬಾರು, ಹಾಗೆ ಮೂರು ಥರದ ಅಂದರೆ ಮೂರು ಥರದ ಹಿಟ್ಟನ್ನು ಹಾಕಿ ನಾನು ದೋಸೆ ಮಾಡಿರೋಂಥದ್ದು ಚೆನ್ನಾಗಿ ಬಂದಿತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಫಸ್ಟ್ ಬನ್ನಿ, ನಾನು ಇವಾಗ ಬನಾನಾ ಮಿಲ್ಕ್ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ಬನಾನಾ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ ಹೇಗೆ ಮಾಡ್ತೀನಿ ಅಂತ. ಕಮಿಂಗ್ ಫಸ್ಟ್ ಲೈಟ್ ಹಾಕೋಣ. ಹಾಗೆ ಹಾಗೆ ಈ ಒಂದು ಬನಾನಾ ಬನ್ನಿ. ಈಗ ಸ್ವಲ್ಪ ಬಾಳೆಹಣ್ಣು ಇದು ಅಂತ ಹೇಳ್ಬಿಟ್ಟು ಇಷ್ಟು ಬಾಳೆಹಣ್ಣು ತಗೊಂಡಿದ್ದೀನಿ. ನೋಡೋಣ, ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು, ಹೇಗೆ ಬರುತ್ತೆ ಅಂತ. ಮನೇಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಇತ್ತು, ಅದನ್ನು ಹಾಕೊಂಡು, ಮಿಲ್ಕ್ ಇದೆ ಅದನ್ನು ಹಾಕೊಂಡು, ಸ್ವಲ್ಪ ಎಷ್ಟು ಡ್ರೈ ಫ್ರೂಟ್ಸ್ ಸಾಧ್ಯ ಆಗುತ್ತೋ ಅಷ್ಟನ್ನು ನೀವು ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಎಷ್ಟಿದೆಯೋ ಅಷ್ಟು, ನಮ್ಮ ಮನೇಲಿ ಯಾವ್ದಿದೆಯೋ ಅದನ್ನ ಹಾಕಿ ನಾನು ಮಾಡುವಂಥದ್ದು. ಇವಾಗ ಈ ಒಂದು ಬಾಳೆಹಣ್ಣ ನಾನು ಸಿಪ್ಪೆ ಸುಲಿದು, ಫಸ್ಟು ಈ ಒಂದು ಬಾಳೆಹಣ್ಣು ಸಿಪ್ಪೆ ಸುಲಿದು ಬಾಳೆಹಣ್ಣ ತಗೊತೀನಿ ಈ ಕಡೆಗೆ.
ಬನಾನಾ ಮಿಲ್ಕ್ ಶೇಕ್ ಅನ್ನೋದನ್ನು ನಾನು ಕೂಡ ಫಸ್ಟ್ ಟೈಮೇ ಮಾಡ್ತಿರೋದ್ರಿಂದ ಇದು ಸ್ವಲ್ಪ ಯಾವ ರೀತಿ ಮಾಡಬೇಕು ಅನ್ನೋದು ಅಂತಂದರೆ ಐಡಿಯಾ ಇರುತ್ತೆ, ಅದೇನೋ ದೊಡ್ಡ ಕಷ್ಟ ಅಂತ ಏನಿಲ್ಲ. ಬಟ್ ಆದರೆ ಜಾರು ನಮ್ಮ ಮನೇಲಿ ಚಿಕ್ಕದಾಗಿರೋದ್ರಿಂದ ಅದು ಸ್ವಲ್ಪ ಏನಂತಂದರೆ ಗಟ್ಟಿಯಾಗಿ ಒಂದು ಕ್ರೀಮ್ ಒಂದು ಸ್ಟ್ರಕ್ಚರಲ್ಲಿ ಬಂದಿದ್ದು. ಅಂದರೆ ನಾನು ಹಾಲನ್ನ ಜಾಸ್ತಿ ಅದಕ್ಕೆ ಆ್ಯಡ್ ಮಾಡಿದೆ, ಇದ್ರ ಮುಚ್ಚಳ ಬೇರೆದಾಗಿದೆ, ಹಂಗಾಗಿ ಜಾರು ಬೇರೆದು ಮುಚ್ಚಳ ಬೇರೆದು, ಹಂಗಾಗಿ ಅದು ಸ್ವಲ್ಪ ಲೀಕ್ ಆಗೋ ಚಾನ್ಸ್ ಜಾಸ್ತಿ ಇತ್ತು. ಹಾಗಾಗ್ಬಿಟ್ಟು ನಾನು ಫಸ್ಟು ಬನಾನಾ ಮತ್ತು ಏನಿದೆ ಈ ಡ್ರೈ ಫ್ರೂಟ್ಸ್ ಎರಡು ಥರದ್ದು ಹಾಕ್ಕೊಂಡಿದ್ದೀನಲ್ವ, ನನ್ನ ಮನೇಲಿ ಏನಿತ್ತು ಡ್ರೈ ಫ್ರೂಟ್ಸ್ ಅದನ್ನಷ್ಟೇ ಹಾಕಿರೋವಂಥದ್ದು. ಹಾಗಾಗಿ ಅದನ್ನು ಫಸ್ಟ್ ಹಾಕ್ಕೊಂಡು ಬನಾನಾ ಅಷ್ಟು ಹಾಕ್ಕೊಂಡು ಸ್ವಲ್ಪ ಥಿಕ್ನೆಸ್ ಮಿಕ್ಸ್ ಆಗಲಿ ಅಥವಾ ಸ್ವಲ್ಪ ಗ್ರೈಂಡ್ ಆಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ನಾನು ಹಾಲನ್ನ ಮಿಕ್ಸ್ ಮಾಡಿ ಇದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ನನಗೆ ಎಷ್ಟು ಬೇಕು ನೋಡಿ ಅಷ್ಟು ನಾನು ಮಿಲ್ಕ್ನ ನಾನು ಆ್ಯಡ್ ಮಾಡ್ಕೊಂಡಿರೋಂಥದ್ದು. ಇವಾಗ ನಾನು ಮನೇಲಿ ತುಂಬಾ ಜಾಸ್ತಿನೇ ಬಾಳೆಹಣ್ಣು ಇದ್ವು ಅಂತೇಳ್ಬಿಟ್ಟು ಸುಮಾರು ತೊಗೊಂಡಿದ್ದೀನಿ. ಅವು ಬೇಗ ಖಾಲಿ ಆಗಲಿ ಅಂತೇಳಿ ಹಾಗೆ ಓಡಾಡ್ಕೊಂಡಾದರೂ ತಿಂದು ಖಾಲಿ ಮಾಡೋದಿಲ್ಲ. ನನ್ನ ಮಗಳು ಕೂಡ ಅಷ್ಟೇ, ನಾನು ಕೂಡ ಅಷ್ಟೇ. ಈ ಬನಾನಾ ಮಿಲ್ಕ್ ಶೇಕ್ ಅಂತೇಳಿ ಕೊಟ್ಟರೆ ಅವತ್ತಿನ ಡೇ ಅಂದರೆ ನೈಟು ಅವಳು ಊಟನೇ ಮಾಡಲಿಲ್ಲ. ಹಾಗಾಗಿ ಇದನ್ನೇ ಇವತ್ತು ಊಟ ಅಂತೇಳಿ ನಾನು ಅವಳಿಗೆ ಕೊಟ್ಟಿದ್ದಂಥದ್ದು. ಬನಾನಾ ಉಪಯೋಗಿಸಿ ವೆರೈಟಿ ವೆರೈಟಿ ಅಂದರೆ ದೇವರಿಗೆ ಒಂದು ಪಲಾರ ಮಾಡೋಂಥದ್ದು ಅಥವಾ ಅವಲಕ್ಕಿ ನೆನೆಹಾಕಿ ಅದಕ್ಕೆ ಕಾಯಿ ತುರಿ ಹಾಕಿ ಅದು ಕೂಡ ಪಲಾರ ಮಾಡಿ ನಮ್ಮಮ್ಮರು ನಾವು ಚಿಕ್ಕರಿದ್ದಾಗ ಈ ಥರದ್ದೆಲ್ಲ ಒಂದು ರೆಸಿಪೀಸ್ ಎಲ್ಲ ಮಾಡ್ತಾಯಿದ್ರು ನಮ್ಮಮ್ಮನೂ ಕೂಡ.
ನಮ್ಮ ಮನೆಯಲ್ಲಿ ಈ ಒಂದು ಮಿಕ್ಸರ್ ಇರೋದ್ರಿಂದ ಇದರಲ್ಲೇ ಮಾಡ್ತೀನಿ ಸದ್ಯಕ್ಕೆ. ಈಗ ಒಂದು ನೋಡೋಣ, ಒಂದು ಮಿಕ್ಸರ್ ಜ್ಯೂಸ್ ಮಾಡೋದು, ಮಿಕ್ಸಿಗೆ ಹಾಕೋದು ಬೇರೆದೊಂದು ಬೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇದರಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ನೀವು ಮಾತ್ರ ಚೆನ್ನಾಗಿರೋದಿತ್ತು ಅಂದರೆ ನೀವು ಹಾಕ್ಕೋಬೋದು ಅದರಲ್ಲಿ. ಫ್ರೆಂಡ್ಸ್, ಈಗ ಈ ಒಂದು ಬಾದಾಮಿ ಹಾಗೆ 3 ಗೋಡಂಬಿ ಹಾಕಿದ್ದೀನಿ. ಮನೆಯಲ್ಲಿ ನಿಮ್ಮ ಹತ್ರ ಏನು ಡ್ರೈ ಫ್ರೂಟ್ಸ್ ಇದೆ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ಇದನ್ನು ನಾನು ಫಸ್ಟು ಮಿಕ್ಸಿಗೆ ಹಾಕ್ಕೊತೀನಿ.
ಸ್ವಲ್ಪ ನೀರು ಹಾಕಿ.
ನೀರು ಬೇಡ, ಸ್ವಲ್ಪ ಡ್ರೈ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಸಿಡಿಯುತ್ತೆ ಇದು. ಇದು ಸ್ವಲ್ಪ ಸರಿ ಇಲ್ಲ ಮಿಕ್ಸಿ ಜಾರು, ಹಂಗಾಗಿ ಸಿಡಿಯುತ್ತೆ. ಹಂಗಾಗಿ ನಾನು ಫಸ್ಟ್ ಇದು ಮಾಡ್ಕೊಂಡು ಆಮೇಲೆ ಹಾಲು ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೋಡಿ ಬೇಗ ಆಯಿತು. ಹಾಲು ಹಾಕ್ಬಿಟ್ರೆ ತಕ್ಷಣಕ್ಕೆ ಅಥವಾ ನೀರು ಹಾಕ್ಬಿಟ್ರೆ ಸಿಡಿಯುತ್ತೆ, ಹಾಗಾಗಿ ನಾನು ತಕ್ಷಣಕ್ಕೆ ಹಾಕೋದಿಲ್ಲ. ಇದಕ್ಕೆ ನಾನು ಬಾಳೆಹಣ್ಣು ಆ್ಯಡ್ ಮಾಡ್ಕೊತೀನಿ. ಸೊ ಸ್ವಲ್ಪನೇ ಬಾಳೆಹಣ್ಣ ಆ್ಯಡ್ ಮಾಡ್ಕೊಳ್ಳೋವಂಥದ್ದು. ಸ್ವಲ್ಪ ಸ್ವಲ್ಪ ಇದಕ್ಕೆ ಹಾಲನ್ನ ಹಾಕ್ಕೊಳ್ಳೋಣ.
ಈಗ ಬನಾನ ಏನಿತ್ತಲ್ಲ ಪೀಸಸ್ ಎಲ್ಲ ಮಾಡಿಟ್ಕೊಂಡಿರೋಂಥದ್ದು ಅದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಒಂದು ಜಾರು ದೊಡ್ಡದು ಇಲ್ಲದೇ ಇರೋ ಕಾರಣ ನಾನು ಈ ರೀತಿ ಆಗಿದೆ. ಬಟ್ ಆದರೆ ನೋಡೋರಿಗೆ ಇದೇನಪ್ಪ ಈ ಥರ ಮಾಡ್ತಿದ್ದಾರೆ, ಮಿಲ್ಕ್ ಶೇಕ ಏನಿದು, ಒಳ್ಳೆ ಖಾರ ಮಸಾಲೆ ರುಬ್ದಾಗಿದೆ ಅನ್ನೋ ಥರ ಅನಿಸುತ್ತೆ. ಬಟ್ ಆದರೆ ಚಿಕ್ಕದಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಿರೋದ್ರಿಂದ ಹೀಗೆ ಮಾಡ್ಕೊತಾ ಇರೋಂಥದ್ದು. ಬಟ್ ಆದರೆ ಹಾಲನ್ನ ಲಾಸ್ಟಿಗೆ ಹಾಕ್ತಾಯಿದ್ದೀನಿ, ಲೀಕ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಲಾಸ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ನಾನು ಬೌಲಿಗೆ ಹಾಕ್ಕೊಂಡು ನಾನು ಎಲ್ಲ ಒಂದು ಸ್ಪೂನ್ ಸಹಾಯದಿಂದ ಅಥವಾ ಬೀಟರ್ ಸಹಾಯದಿಂದ ಎಲ್ಲ ಮಿಕ್ಸ್ ಮಾಡ್ಕೊಳೋಂಥದ್ದು. ಈ ಒಂದು ಜಾರ್ ಇಲ್ಲದ ಕಾರಣನೇ ನಾನು ಏನೇ ತಂದೂ ಕೂಡ ಜ್ಯೂಸು ಗ್ಯೂಸು ಏನು ಮಾಡ್ತಾಯಿಲ್ಲ. ಹಾಗೆ ನನ್ನ ಮಗಳಿಗೆ ಹಣ್ಣು ಪಣ್ಣು ಏನೋ ತೊಗೊಂಬಂದು ಹೆಚ್ಕೊಡ್ತಾಯಿದ್ದೆ. ಈ ಸಲ ಮಾತ್ರ ಜಾಸ್ತಿ ಬಾಳೆಹಣ್ಣು ಸಿಕ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ ಅಲ್ವಾ, ಮಾರ್ಕೆಟಿಗೆ ಹೋದಾಗ ಕಮ್ಮಿ ಸಿಕ್ತು ಅಂತೇಳಿ. ಹಾಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ, ಅದು ಜ್ಯೂಸ್ ಆದರೂ ಮಾಡಿ ಕುಡಿದ್ರೆ ಅಥವಾ ಹೊಟ್ಟೆಗಾದರೂ ಹೋಗುತ್ತೆ ಅಂಥೇಳಿ ಒಂದು ಏನಾದರೂ ಒಂದು ಬೆನಿಫಿಟ್ ಸಿಗುತ್ತೆ, ಯಾಕೆ ವೇಸ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ಬನಾನಾ ಮಿಲ್ಕ್ ಮಾಡ್ತಾ ಇರೋಂಥದ್ದು. ಹಾಗೆ ಅದನ್ನು ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊಂಡಂಗಾಗುತ್ತೆ ಅಂತ ನಾನು ವೀಡಿಯೋ ಮಾಡ್ಕೊಂಡಿದ್ದಂಥದ್ದು ಫ್ರೆಂಡ್ಸ್. ಹಾಗೆ ನಾನು ಅವತ್ತು ನೈಟು ಅಡುಗೆನೇ ಮಾಡಲಿಲ್ಲ, ಇದೇ ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಈ ಒಂದು ಬನಾನಾ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಮನೇಲಿ ಏನಿರುತ್ತೋ ನೋಡಿ, ನಿಮ್ಗಿನ್ನೂ ಸ್ವೀಟ್ನೆಸ್ ಬೇಕು ಅನ್ನೋಂಗಿದ್ರೆ ಜೇನುತುಪ್ಪ ಹಾಕ್ಕೋಬೋದು, ಬೇಕು ಅಂದರು ಅಥವಾ ಸಕ್ಕರೆನಾದರೂ ಅಥವಾ ಬೆಲ್ಲನಾದರೂ ಯೂಸ್ ಮಾಡ್ಕೋಬೋದು. ಅದು ಮಾಡ್ಕೊತಿದ್ರೂ ಕೂಡ ಪರವಾಗಿಲ್ಲ, ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಗಾರ್ನಿಷಿಗೆ ನಾನು ಈ ಏನಿದೆ ಬಾದಾಮಿ ಹಾಗೆ ಗೋಡಂಬಿನ ಸಣ್ಣದಾಗಿ ಸ್ಲೈಸಸ್ ಮಾಡಿಕೊಂಡು ಸಣ್ಣದಾಗಿ ಪೀಸಸ್ ಎಲ್ಲ ಮಾಡಿಕೊಂಡು ಅದನ್ನು ನಾನು ಲೋಟಕ್ಕೆ ಹಾಕಿ ಒಂದು ಜ್ಯೂಸಿಗೆ ನಾನು ಅಲಂಕಾರ ಮಾಡಿರೋಂಥದ್ದು.
ಫ್ರೆಂಡ್ಸ್, ಇವಾಗ ನಾನು ಈ ಒಂದು ಸ್ಮೂತಿನ ಮಾಡಿದ್ದೀನಿ, ಆಶುನ್ ಕೊಡೋಣ ಅಂತೇಳಿ. ಇದು ನಾನು ಮಾಡಿರೋಂಥ ಫಸ್ಟ್ ಟೈಮ್ ಮಾಡಿರೋಂಥ ಸ್ಮೂತಿ. ನೀವು ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ಯಾರೆಲ್ಲ ಫಸ್ಟ್ ಸ್ಮೂತಿ ಮಾಡಿ ನನಗಿನ್ನ ಮುಂಚೆಲೆ ಕುಡಿದ್ರೆ ಹತ್ರ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದನ್ನು ನನ್ನ ಮಗಳಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡ್ತೀನಿ ಫ್ರೆಂಡ್ಸ್. ನೋಡೋಣ ಏನು ಹೇಳ್ತಾಳೆ ರಿಸಲ್ಟ್ ಆಯಿತಾ. This taste ನೋಡು ಹೆಂಗಿದೆ ಅಂತೇಳಿ ಫ್ರೆಂಡ್ಸ್, ಇವಳಿಗೆ ನಾನು ಮಾಡ್ಕೊಡ್ತಾ ಇದ್ದೀನಿ. ಆಶಾ, ಟೇಸ್ಟ್ ಮಾಡಿ ಹೇಳಿ ಬನಾನಾ ಮಿಲ್ಕ್ ಶೇಕ್.
ಇದೇ ಫಸ್ಟ್ ಟೈಮ್ ಮಾಡಿದ್ದೆ.
ಇದೇ ಫಸ್ಟ್ ಟೈಮ್ ಮಾಡೋದು, ಟೇಸ್ಟ್ ಮಾಡಿ ಹೇಳಿ ಆಯಿತಾ. ಗಾರ್ನಿಷಿಗೆ ಸ್ವಲ್ಪ
ಚೆನ್ನಾಗಿತ್ತು.
ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಇದಕ್ಕೆ ಸಕ್ಕರೆ ಹಾಕೋದು ಹಂಗೆ ಚೆನ್ನಾಗೈತೆ. ಸಿಹಿ ಸಿಹಿ.
ಅಮ್ಮನ ಕೈ ರುಚಿ.
ಮನೇಲಿ ಮಕ್ಕಳಿತ್ತು ಅಂತಂದರೆ ಈ ಥರ ಮಿಲ್ಕ್ ಶೇಕು ಯಾವುದಾದ್ರೂ ಒಂದು ಫ್ರೂಟ್ಸ್ ಕೂಡ ಯಾವುದೇ ಆಗಿದ್ದರೂ ಕೂಡ ನಾವು ಹಾಲಿನೊಂದಿಗೆ ಅದನ್ನು ನಾವು ಏನಂದರೆ ಮಿಲ್ಕಲ್ಲಿ ನಾವು ಫ್ರೂಟ್ಸ್ ಎಲ್ಲ ಹಾಕಿ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಮಗಳು ಕೂಡ ಇಷ್ಟಪಟ್ಟೆ ಕುಡಿದ್ಲು, ಚೆನ್ನಾಗಿತ್ತು ಅಂತಲೂ ರಿಸಲ್ಟ್ ಹೇಳಿದ್ಲು. ಅವಳೇ ಹೇಳಿದ್ಲು, ಅಮ್ಮ ಬನಾನ ಸುಮ್ಮನೆ ಬನಾನ ಜ್ಯೂಸ್ ಮಾಡು, ಎಂದೂ ಮಾಡಿಲ್ಲ, ಬನಾನಾ ಮಿಲ್ಕ್ ಶೇಕ್ ಮಾಡು ಅಂತ ಹೇಳಿದ್ಲು. ಇನ್ನೊಂದು ಸ್ವಲ್ಪ ಹಾಲು ಬೇರೆ ಶಾರ್ಟೇಜ್ ಇತ್ತು. ಈ ಪ್ಲ್ಯಾನ್ ಮುಂಚೆನೇ ಇತ್ತು ಅಂದರೆ ಕತ್ಲಾಗ್ಬಿಟ್ಟಿತ್ತಲ್ವ, ಹಾಗಾಗಿ ಹೋಗಿ ತರೋದಕ್ಕಾಗಲಿಲ್ಲ. ಮುಂಚೆನೇ ಇತ್ತು, ಮಧ್ಯಾಹ್ನನೇ ಈ ಪ್ಲ್ಯಾನ್ ಮಾಡಿದ್ವಿ ಅಂದರೆ ನಾನು ಹಾಲನ್ನ ತೊಗೊಂಡು ಬಂದು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಲು ಆಗ್ಬೋದಾಗಿತ್ತು. ಬಟ್ ಆದರೆ ಪರವಾಗಿಲ್ಲ, ಹಾಲು ಕೂಡ ಸಾಕಾಗೋಯಿತು ಅಷ್ಟಕ್ಕೆ. ಓಕೆ ಫ್ರೆಂಡ್ಸ್, ಈ ಥರ ಇತ್ತು ಬನಾನಾ ಮಿಲ್ಕ್ ಶೇಕು. ನಾನು ಕೂಡ ಈ ರೀತಿ ಮಾಡಿ ನಾನು ನನ್ನ ಮಗಳು ಫಸ್ಟ್ ಟೈಮ್ ಕುಡಿದಿದ್ದಂಥದ್ದು. ಇವಾಗ ನಾನು ಏನಂದರೆ ಎಗ್ಗು ಎಗ್ ಸಾಂಬಾರು ಮಾಡ್ತಾಯಿದ್ದೀನಿ. ಎಗ್ ಸಾಂಬಾರು ಅಂತಂದರೆ ಮೊಟ್ಟೆ ಸಾಂಬಾರು. ಇದು ಈ ಒಂದು ದಿನ ಮಾಡಿದ್ದಂಥದ್ದಲ್ಲ. ನಾನು ಸೊಸೈಟಿ ಅಕ್ಕಿ ತೊಗೊಂಬಂದೆ ನೋಡಿ, ಅವತ್ತು ಅರಿಬಿರಿಯಲ್ಲಿ ಅರ್ಜೆಂಟಲ್ಲಿ ನಾನು ಮಾಡಿದ್ದಂಥ ಒಂದು ಅಡುಗೆ ಇದು. ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಒಂದು ರೆಸಿಪಿನ ಶೂಟ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೆ. ಬಟ್ ಆದರೆ
ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ಸುಮಾರು 1 ಗಂಟೆ ಮೇಲಾಗಿ ಹೋಗಿದೆ ಅನಿಸುತ್ತೆ.
1:51.
1:51 ಆಗೋಗಿದೆ ಟೈಮು. ನನ್ನ ಅಡುಗೆನೇ ಪ್ರಿಪೇರೇ ಮಾಡಿಲ್ಲ ನಾನು. ಯಾಕೆ ಇಷ್ಟು ಲೇಟ್ ಆಯಿತು ಅಂತಂದರೆ ಇವತ್ತಿನ ಅಪ್ಡೇಟ್ ಕೊಡ್ತಾ ಇರೋಂಥದ್ದು. ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂತಂದರೆ, ನಾನು ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂತಂದರೆ ಸೊಸೈಟಿಗೆ ಹೋಗಿದ್ದೆ, ಅಕ್ಕಿ ತೊಗೊಂಡು ಬಂದೆ ಹೋಗಿ. ನೀವು ನೋಡ್ಬೋದಲ್ಲಿ ಅಕ್ಕಿ ಚೀಲ ಇದೆ ಇಲ್ಲಿ, ಇದರಲ್ಲಿ ಅಕ್ಕಿ ರಾಗಿ ಎರಡೂ ಇದೆ. ಫಟಾಫಟ್ ಅಂತ ಆಗಬೇಕು. ಬೇರೆ ಯಾವುದೇ ಒಂದು ಕ್ರಿಯೇಟಿವ್ ಆಗಿ ಯಾವುದೊಂದು ಸ್ಪೆಷಲ್ ಆಗಿ ಅಡುಗೆ ಮಾಡ್ತಿರೋ ಅಂಥದ್ದಲ್ಲ, ಅಂದರೆ ಯಾರು ಮಾಡದಿರೋ ಅಂಥದ್ದು ನಾನು ಮಾಡ್ತಾ ಇಲ್ಲ. ಬೇಗ ಫಟಾಫಟ್ ಆಗಬೇಕು ಅಂತೇಳಿ ಅಲ್ಲಿ ಆಲ್ರೆಡಿ ಹತ್ತತ್ರ 2 ಗಂಟೆ ಆಗೋಗಿದೆ. ಅಂದರೆ 1:51 ಅಂದರೆ 2 ಗಂಟೆ ಅಂತ ಅಂದ್ಕೊಳ್ಳಿ. ನಾನು ಈಗ ವೀಡಿಯೋ ಮಾಡೋಷ್ಟೊತ್ತಿಗೆ ಅಷ್ಟೊತ್ತು ಆಗೋಗ್ಬಿಡುತ್ತೆ. ಅದಕ್ಕೆ ಇನ್ಸ್ಟೆಂಟಾಗಿ ಯಾವ್ದು ಮಾಡೋಕ್ಕಾಗುತ್ತೆ ಅದನ್ನು ನನ್ನ ಮಗಳು ಕೇಳಿದೆ, ಏನು ಮಾಡಲಿ ಅಂತೇಳಿ. ಚಪಾತಿ ಮಾಡಿ ಎಗ್ ಬುರ್ಜಿ ಮಾಡಲ ಅಥವಾ ದೋಸೆ ಮಾಡಲ ಅಂತ ಅವಳು ನನಗೆ ಲಿಕ್ವಿಡ್ ಥರದ್ದು ಬೇಕು, ನನಗೆ ಎಗ್ ಬುರ್ಜಿ ಅಂದರೆ ನನಗೆ ಲಿಕ್ವಿಡು ಥರ ಅನ್ಸಲ್ಲ, ಒಣ ಒಣ ಅನ್ಸುತ್ತೆ, ಅದಕ್ಕೆ ನನಗೆ ಲಿಕ್ವಿಡ್ ಥರದ್ದು ಮೊಟ್ಟೆ ಸಾರು ಮಾಡ್ಕೊಡು ಅಂತಂದ್ಲು. ಹಾಗಾಗಿ ನಾನು ಮೊಟ್ಟೆ ಸಾರು ಮಾಡೋದಕ್ಕೆ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಇವಾಗ ಚಪಾತಿ ಮಾಡಿದ್ರು ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ, ಹಾಗಾಗಿ ಬೇಗ ದೋಸೆ ಮಾಡಿಬಿಡ್ಬೋದು, ಇನ್ಸ್ಟೆಂಟಾಗಿ ದೋಸೆ ಮಾಡೋಣ ಅಂತೇಳ್ಬಿಟ್ಟು ನಾನು ಇವಾಗ ರವೆನ ತೊಳಿಬೇಕು ಫ್ರೆಂಡ್ಸ್. ಇನ್ನೂ ತೊಳೆದಿಲ್ಲ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಂಥದ್ದು ಫ್ರೆಂಡ್ಸ್. ಇವಾಗ ಬನ್ನಿ, ನಾನು ಹೇಗೆ ನಾನು ಮೊಟ್ಟೆ ಸಾಂಬಾರು ಮಾಡ್ತೀನಿ, ಎಲ್ಲರೂ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನ್ಯೂ ವ್ಯೂವರ್ಸಿಗೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತ, ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡಿ ಅಂತ ಕೇಳ್ಕೊತ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಇನ್ನೊಮ್ಮೆ ಹೇಳ್ತಾ ಬನ್ನಿ ಫ್ರೆಂಡ್ಸ್, ನಾನು ಹೇಗೆ ಮಾಡ್ತೀನಿ ಅಡುಗೆ, ನಾನು ಮಾಡ್ತೀರಾ ಅಂತದ್ದು ನಮ್ಮ ಮನೆಯಲ್ಲಿ ಇವತ್ತಿನ ಒಂದು ಡೈಲಿ ರುಟೀನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಅದು ಒಳ್ಳೆಯದಂಥದ್ದು ಏನಾಗೈತೆ?
ಸ್ವಲ್ಪ ಧೂಳಿರುತ್ತಲ್ವಾ, ಹಿಂಗೆ ಕೈ ಆಡಿಸಿ ತೊಳಿಬೇಕು, ಹಿಂಗೆಲ್ಲ ಎಳ್ಕೊಳ್ಳುತ್ತೆ.
ಹ್ಞೂ
ಇವಾಗ ನೋಡು, ಧೂಳು ನೋಡು.
ಹ್ಞೂ.
ಏನಂದ್ರೆ ಫ್ರೆಂಡ್ಸ್, ಸ್ವಲ್ಪನಾದರೂ ಹಿಂಗೆ ಕೈ ಆಡಿಸಿ ನಾವು ತೊಳೆಯೋದು ಬೆಟರ್ ಅಂತ ನನ್ನ ಒಂದು ಅಭಿಪ್ರಾಯ. ನೋಡಿ, ಈ ಥರ ಸ್ವಲ್ಪ ಬಸ್ತ್ರ ಆಯಿತು.
ರವೆನ ತೊಳೆದೇ ಇದ್ದರೂ ಕೂಡ ನಡೆಯುತ್ತೆ ಫ್ರೆಂಡ್ಸ್. ಏನಂದರೆ ಸ್ವಲ್ಪ ಧೂಳು ಧೂಳು ಇರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಸುಮ್ಮನೆ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಅದನ್ನು ನೀರನ್ನ ಬಸ್ತಿದ್ದೀನಿ ಅಷ್ಟೇ. ಇನ್ನೊಂದು ಅದು ನೆಂದ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಲ್ವಾ, ಇನ್ನೊಂದು ಹಾಗಾಗಿ ಒಂದು ಸಲ ನೀರು ಹಾಕ್ಬಿಟ್ಟು ಬಸ್ತಿರೋಂಥದ್ದಷ್ಟೇ. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನು ಅಂತಂದರೆ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಹಾಗೆ ಖಾರ ಆಗಲಿ ಅಂತೇಳಿ ಖಾರದ ಪುಡಿನೂ ಕೂಡ ಹಾಕ್ಕೊತೀನಿ. ಬಟ್ ಆದರೆ ಖಾರಕ್ಕೆ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಹಣ್ಗಾಯಿನ ಹಾಕ್ಕೊಂಡಿದ್ದೀನಿ, ಒಂದು 3, ಸ್ವಲ್ಪ ಖಾರ ಇನ್ನೊಂದು ಜಾಸ್ತಿ ಸಿಗಲಿ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿನೂ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಮಸಾಲೆನ ಮಿಕ್ಸಿಗೆ ಹಾಕ್ಕೋಬೇಕು, ರುಬ್ಕೋಬೇಕು. ಖಾರದ ಪುಡಿ ಸಾಂಬಾರು ಪುಡಿನೂ ಹಾಕ್ಕೊತೀನಿ. ಈ ಜಾರ್ ಚಿಕ್ಕದಿರೋ ಕಾರಣ ನಾನು ಎಲ್ಲ ಒಮ್ಮೆಕಲೇ ಹಾಕೋದಕ್ಕಾಗೋದಿಲ್ಲ, ಸೊ ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ. ಹಾಗಾಗಿ ಖಾರದ ಪುಡಿ ಸಾಂಬಾರು ಪುಡಿ ಡಬ್ಬನ ಈ ಕಡೆಗೆ ತೊಗೊಂಡಿದ್ದಂಥದ್ದು. ಇವಾಗ ಫಸ್ಟು ಇದನ್ನು ನಾನು ಮಿಕ್ಸಿಗೆ ಹಾಕೊಂಡ ನಂತರ ನಾನು ಸ್ವಲ್ಪ ಕಡಲೆ ಗಸಗಸೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಒಮ್ಮೆಕಲೆ ಹಾಕಿದರೆ ಫ್ರೆಂಡ್ಸ್ ದೊಡ್ಡ ಜಾರಾದರೆ ಪರವಾಗಿಲ್ಲ, ಈ ಚಿಕ್ಕ ಜಾರಾಗಿರೋದ್ರಿಂದ ಅಷ್ಟೊಂದು ಬೇಗ ಅದು ನುಸಿ ಆಗೋದಿಲ್ಲ, ನುಣ್ಣಗಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಈ ರೀತಿ ಸ್ವಲ್ಪನೇ ಹಾಕ್ಕೊಳ್ಳೋ ಅಂಥದ್ದು. ಅದು ಚಿಕನ್ ಸಾರು ಏನಾದರೂ ಮಾಡ್ತೀವಲ್ವ, ಅವಾಗ ಕೂಡ ನಾವು ವೆರೈಟಿ ಸ್ವಲ್ಪ ಸ್ವಲ್ಪ ಮಾಡ್ತೀವಿ, ವೆರೈಟಿ ಅಂತಲೂ ಅನಿಸುತ್ತೆ, ಸ್ವಲ್ಪ ಟೇಸ್ಟ್ ವೈಸು ಕೂಡ ಚೆನ್ನಾಗಿ ಬರುತ್ತೆ. ಗ್ರೀನಿಶಾಗಿ ಒಂದು ಸಲ, ರೆಡ್ಡಿಶಾಗಿ ಒಂದು ಸಲ, ಮತ್ತು ಕಾಯಿ ಒಂದು ಸಲ.
ಕುಕು ಕುಕು, ಏನು ಮಾಡ್ತಾ ಇದ್ಯಾ?
ಸುಮ್ಮನೆ ಕೂತ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇನ್ನು 2 ಗಂಟೆ ಮೀರಿ ಹೋಯ್ತು ಟೈಮು. ಎಷ್ಟು ಫಾಸ್ಟಾಗಿ ಮಾಡಿದ್ರು ಅಡುಗೆ ಅಂತೂ ಆಗ್ತಾ ಇಲ್ಲ. ಮಾಡ್ತಾ ಇರೋದು ಗ್ಯಾಸಲ್ಲಿ, ಒಲೆಗಂತೂ ಅಲ್ಲ. ಬಟ್ ಆದರೆ ನನಗಿರೋದು ಎರಡೇ ಕೈ, ಆ ಕಡೆ ಒಂದು ಕೈ, ಈ ಕಡೆ ಒಂದು ಕೈ. ಅಯ್ಯೋ, ಈ ಕಡೆ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ ಮೊಟ್ಟೆ ಸಾರಿಗೆ, ಅನ್ನಕ್ಕೂ ಇಟ್ಟಿದ್ದೀನಿ. ಈಗ ದೋಸೆಗೆ ಬ್ಯಾಟ್ರ್ ಕಲಿಸ್ಬಿಟ್ಟು ಅದು ಇನ್ಸ್ಟೆಂಟಾಗಿ ಫಾಸ್ಟಾಗಿ ಆಗಬೇಕು, ಆ ಥರ ಬ್ಯಾಟ್ರ್ ಕಲಿಸ್ಬಿಟ್ಟು ಬೇಗ ದೋಸೆ ಹಾಕಿ ಕೊಡೋಣ ಅಂದರೆ 2:30 ಆದರೂ ಆಗ್ತಾಯಿಲ್ಲ. ನನಗಂತೂ ಭಯ ಭಯ ಆಗ್ತಿದೆ.
ನಿಧಾನಕ್ಕೆ ಮಾಡು ಅಡುಗೆ.
ಇಷ್ಟೊಂದು ಲೇಟ್ ಆದರೆ ಆರೋಗ್ಯದ ಗತಿ ಏನಾಗಬೇಕು ಫ್ರೆಂಡ್ಸ್? ನನಗೆ ಭಯ, ದಿನ ಹಿಂಗಾದರೆ ಹೆಂಗೆ ಅಂತ. ಆ ದೇವಾ,
ಪರ್ವ ನಿಧಾನಕ್ಕೆ ಮಾಡಬಾರ್ದು
ಇವಳು ಪಾಪ ಪರವಾಗಿಲ್ಲ, ನಮ್ಮ ಅಮ್ಮನ ಕಷ್ಟ ಅಂತ ಅರ್ಥ ಮಾಡ್ಕೊಂತಾಳೆ. ಆದರೆ ಪರಿಸ್ಥಿತಿಗಳು ಅಥವಾ ದೇಹದ ಒಂದು ಏರುಪೇರು, ದೇಹದಲ್ಲಿ ಒಂದು ವಾತಾವರಣ ಇರುತ್ತಲ್ವ, ಅದು ಕೇಳಬೇಕಲ್ಲ ಫ್ರೆಂಡ್ಸ್ ಅಲ್ವಾ? ಅದರಲ್ಲಿ ಟೈಮಿಗೆ ಸರಿಯಾಗಿ ಫುಡ್ ಬೀಳ್ತಾ ಇರಬೇಕು, ಇಲ್ಲ ಅಂದರೆ ಆರೋಗ್ಯ ಏರುಪೇರಾಗ್ಬಿಡುತ್ತೆ.
ಆಯ್ತಾ?
ಹಾಂ.
ನನಗಂತೂ ಇವತ್ತು ಅಡುಗೆ ಮಾಡುವಾಗ ಎಷ್ಟು ಗಾಬರಿ ಆಗಿತ್ತು, ಎಷ್ಟು ಆತಂಕ ಆಗ್ತಾಯಿತ್ತು ಅಂದರೆ, ಇಷ್ಟು ಲೇಟಾಗಿ ಯಾರು ಊಟ ಮಾಡೋದಿಲ್ಲೇನೋ ಭಗವಂತ, ಇದೇನು ಈ ಥರ ಆಗೋಯ್ತಲ್ಲ ಅಂತೇಳಿ. ನಾನು ಹಳ್ಳಿಗೆ ಹೋಗಿದ್ದು, ಸೊಸೆ ಟೆಕ್ಕಿ ತೊಗೊಂಬರೋದಕ್ಕೆ ಹೋಗಿದ್ದು ಬಂದಿದ್ದು ಲೇಟ್ ಆಗೋಯ್ತು ಫ್ರೆಂಡ್ಸ್. ಹಾಗಾಗಿ ನನಗೆ ಊಟ ಏನು ಹೋಗೋಷ್ಟೊತ್ತಿಗೆ ಬೇಗನೂ ನನ್ನ ಮಗಳಿಗೆ ಏನು ಮಾಡಿಕೊಟ್ಟು ಹೋಗಲಿಲ್ಲ. ನಾನು ಬೆಳಗ್ಗೆ ಹೋಗಿದ್ದೆ 8 ಗಂಟೆ ಅಷ್ಟೊತ್ತಿಗೆ ಹೋಗಿದ್ದು, ಬರೋ ಅಷ್ಟೊತ್ತಿಗೆ ಸುಮಾರು 11:30ಯಿಂದ 12 ಗಂಟೆ ಆಗೋಗ್ಬಿಟ್ಟಿತ್ತು. ಮತ್ತು ಯೂಟ್ಯೂಬ್ ಬೇರೆ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ನಾನು ಮಾಡೋ ಅಷ್ಟೊತ್ತಿಗೆ, ಅಡುಗೆ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ 2 ಗಂಟೆ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಹರಿಬಿರಿಯಲ್ಲಿ ನಾನು ಮಾಡಿದ್ದಂಥದ್ದು ಎಷ್ಟು ಟೆನ್ಷನ್ನಲ್ಲಿದ್ದೆ ಅಂತಂದರೆ ಹೇಳೋದಕ್ಕೆ ಅಸಾಧ್ಯ. ಫ್ರೆಂಡ್ಸ್, ಇವಾಗ ನಾನು ಮಸಾಲೆ ರುಬ್ಬಿ ಇಟ್ಕೊಂಡಿದ್ದಲ್ವ, ಆ ಮಸಾಲೆ ರುಬ್ಬಿರೋದನ್ನು ನಾನು ಈಗ ಒಗ್ಗರಣೆ ಹಾಕಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಪಾತ್ರೆ ಇಟ್ಟು ಸಾಸಿವೆ ಹಾಕಿ, ಎಣ್ಣೆ ಹಾಕಿ, ಸಾರಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಹಾಗೆ ಕರಿಬೇವು ಹಾಕಿ, ಹಾಗೆ ಈರುಳ್ಳಿ ಹಾಕಿ, ಅದಕ್ಕೆ ಏನು ಅಂತಂದರೆ ಮಸಾಲೆ ರುಬ್ಬಿರೋದಿತ್ತಲ್ಲ ಅದನ್ನು ಒಗ್ಗರಣೆಗೆ ಹಾಕಿ ಯಾವ ಒಂದು ತಿಕ್ನೆಸ್ಸಿಗೆ ಬೇಕು ನೋಡಿ, ಯಾವ ಒಂದು ಕನ್ಸಿಸ್ಟೆನ್ಸಿ ನಿಮಗೆ ಇಷ್ಟ ಆಗುತ್ತೋ ಆ ಒಂದು ತಿಕ್ನೆಸ್ಸಲ್ಲಿ ಆ ರೀತಿಯಲ್ಲಿ ನಾವು ಮಂದ ಬೇಕಿದ್ದರೆ ಮಂದ ಅಥವಾ ಸ್ವಲ್ಪ ತೆಳು ಬೇಕಿದ್ದರೆ ತೆಳು, ತೆಳುಗಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಈ ಒಂದು ಮೊಟ್ಟೆ ಸಾಂಬಾರು ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಮಂದನೇ ಇರಬೇಕು. ಇದು ಕೂಡ ಅರ್ಜೆಂಟಲ್ಲಿ ಸ್ವಲ್ಪ ನೀರಾಗ್ಬಿಡ್ತು ಫ್ರೆಂಡ್ಸ್. ನಾನು ಗಾಬರಿಲಿ ಮಾಡಿದಂಥದ್ದು. ಇಷ್ಟೊಂದು ಮಂದನೂ ಬೇಡ, ಸಾರಿ ನೀರಾಗಿ ಇರೋದು ಬೇಡ ಅನಿಸುತ್ತೆ, ಸ್ವಲ್ಪ ಮಂದ ಇದ್ರೇ ಬೆಟರ್ ಅನಿಸುತ್ತೆ. ತಿಕ್ನೆಸ್ ನೋಡಿಕೊಂಡು ನಾವು ನೀರನ್ನ ಆ್ಯಡ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆಮೇಲೆ ಇದನ್ನು 1ರಿಂದ 2 ಕುದಿ ಕುದಿಸ್ಕೊಂಡ ನಂತರ ಅದು ಕುದಿಯೋ ಟೈಮಲ್ಲಿ ನಾವು ಮೊಟ್ಟೆನ ಒಡೆದು ಹಾಕ್ಕೋಬೇಕಾಗುತ್ತೆ. ನಾನು ಮಾಡಿರೋಂಥದ್ದು ಈ ರೀತಿ ಮೊಟ್ಟೆ ಒಡೆದು ಹಾಕ್ಕೊಂಡು ನಮಗೆ ಬೇಕು ಅಂತಂದರೆ ಹಾಗೇ ಹಂಗೆ ಇಳೆ ಬಿಟ್ಟರೆ ಅದು ಹಂಗಂಗೆ ಮೊಟ್ಟೆ ಮೊಟ್ಟೆ ಸಮೇತ ಇರುತ್ತೆ, ಜಾಸ್ತಿ ಒಡ್ಕ ಒಡ್ಕ ಆಗಲ್ಲ. ನಮಗೆ ಮೊಟ್ಟೆ ಸ್ಪ್ರೆಡ್ ಆಗಬೇಕಪ್ಪ, ಸಾರು ತುಂಬಾ ಕೂಡ ಈಕ್ವಲ್ ಆಗಿರಬೇಕು, ಯಾವ ಕಡೆ ನಾವು ಸಾರು ತೆಗೆದ್ರೂ ಕೂಡ ಮೊಟ್ಟೆ ಮೊಟ್ಟೆನೇ ಸಿಗಬೇಕು ಅನ್ನೋಂಗಿದೆ. ಸ್ವಲ್ಪ ತಿರುಗಿಸ್ಕೋಬೇಕಾಗುತ್ತೆ ಬೇಗನೆ ಮೊಟ್ಟೆ ಬಿಟ್ಟ ತಕ್ಷಣ. ಆವಾಗ ಅದು ಮೊಟ್ಟೆ ಸಾಂಬಾರು ತುಂಬಾ ಹರಡುತ್ತೆ. ಎರಡು ರೀತಿಯಲ್ಲೂ ಕೂಡ ನನಗನ್ಸಿರೋ ಪ್ರಕಾರ ಚೆನ್ನಾಗಿರುತ್ತೆ ಅಂತಲೇ ಅನಿಸುತ್ತೆ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಇನ್ನೊಮ್ಮೆ ಟೇಸ್ಟ್ ನೋಡಿ ನಾವು ಸಾರನ್ನ ಪ್ಲೇಟ್ ಮುಚ್ಚಿದ್ರೆ ಆಯಿತು. ಇವಾಗ ಅದು ಸಾರು ಚೆನ್ನಾಗಿ ಕುದ್ಕೊಳ್ಳುತ್ತೆ. ಈ ಕಡೆ ನಾನು ಇನ್ಸ್ಟೆಂಟಾಗಿ ಬೇಗ ದೋಸೆ ಆಗೋಂಥದ್ದು ಅಥವಾ ಚಪಾತಿ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಹಿಟ್ಟು ಕಲಸಿ ಅದು ಮ್ಯಾರಿನೇಟ್ ಆಗಿ ನಾನು ಉಜ್ಜಿ ಮಾಡೋ ಅಷ್ಟೊತ್ತು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಇದಾದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಗೋಧಿ ಹಿಟ್ಟು ಒಂದನ್ನೇ ನಾವು ದೋಸೆ ಮಾಡಿದರೆ ಸ್ವಲ್ಪ ತಳ ಹಿಡಿಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಇದಕ್ಕೆ ಸಹಾಯಕ್ಕೆ ಬೇಗ ದೋಸೆ ಎದ್ದೇಳಬೇಕಲ್ವ ಹಾಕಿದ ತಕ್ಷಣ, ಹಾಗೆ ಅದಕ್ಕೆ ನಾನು ರಾಗಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಫಾರ್ the first time ನಾನು ಮೈದಾ ಹಿಟ್ಟನ್ನು ಕೂಡ ಯೂಸ್ ಮಾಡಿರೋಂಥದ್ದು, ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮೈದಾ ಹಿಟ್ಟು, ರಾಗಿ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು ಇದನ್ನು ನಾನು ಫಸ್ಟ್ ಮಿಕ್ಸ್ ಮಾಡ್ಕೊತೀನಿ. ಆ ಮಿಕ್ಸ್ ಮಾಡ್ಕೊಂಡು ನಂತರ ನಾನು ನೀರನ್ನ ಸ್ವಲ್ಪ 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 ಹಾಕ್ಕೊತಿರೋಂಥದ್ದು. ಏಕ್ದಮ್ ದಿಢೀರಂತ ಹಾಕ್ಬಿಟ್ರೆ ನೀರು ಜಾಸ್ತಿನ ಅದೇನಂದರೆ ಗಂಟಾಗಿ ಕುತ್ಕೊಂಡ್ಬಿಡುತ್ತೆ. ಅದನ್ನು ನಾವು ಎಂತ ಬೀಟ್ ಮಾಡೋವರೆಗೂ ತುಂಬಾ ಟೈಮ್ ಹಿಡಿಯುತ್ತೆ, ಅದು ಬೇಗ ಒಡ್ಕ ಒಡ್ಕ ಆಗಲ್ಲ, ಥಿಕ್ನೆಸ್ ಬರಲ್ಲ. ಈ ಥರ ಒಂದು ಗಟ್ಟಿ ಗಟ್ಟಿನಲ್ಲೇ ನಾವು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾ ಹೋದರೆ ಅದು ಆದಷ್ಟು ಕಂಟ್ರೋಲ್ ಆಗುತ್ತೆ ಗಂಟು ಅನ್ನೋದು ಒಂದು ಕಾರಣಕ್ಕೆ ನಾನು ಗಟ್ಟಿ ಗಟ್ಟಿ ಇದ್ದಂಕಲೇ ಸ್ವಲ್ಪ ಸ್ವಲ್ಪ ನಾನು ಅದನ್ನು ಬೀಟರಿಂದ ಸಹಾಯದಿಂದ ಬೀಟ್ ಮಾಡ್ಕೊತಾ ಇದ್ದೆ. ಈ ರೀತಿ ರೆಡಿ ಆಯಿತು ಹಿಟ್ಟು. ಈ ಹಿಟ್ಟಿನ ನಾನು ಯೂಸ್ ಮಾಡ್ಕೊಂಡು ಇವಾಗ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಅಂತೂ ಇಂತೂ ನಾವು ಊಟ ಮಾಡೋಷ್ಟೊತ್ತಿಗೆ 3ರಿಂದ 3:30 ಮೇಲೇ ಆಗೋಗ್ಬಿಟ್ಟಿತ್ತು. ಯಾವತ್ತಂತೂ ಎಷ್ಟು ನಾನು ಇದು ಕೊಚ್ಕೊಳಕ್ಕೆ ಅಥವಾ ನಾನು ಕಷ್ಟಪಡ್ತೀನಿ ಅಥವಾ ನನ್ನ ಒಂದು ಪರಿಸ್ಥಿತಿನ ಹೇಳ್ಕೊಳ್ಳೇಬೇಕು ಅಂತಲ್ಲ, ಕೆಲವರು ಬ್ಯಾಡ್ ಕಮೆಂಟು ಥರ ಹಾಕ್ತಾ ಇರ್ತಾರೆ, ನೆಗೆಟಿವ್ ಆಗಿ ಹಾಕ್ತಾ ಇರ್ತಾರೆ. ಅವರಿಗೆಲ್ಲನೂ ಕೂಡ ನಮ್ಮ ಪರಿಸ್ಥಿತಿ ಅರ್ಥ ಆಗ್ದಲೇ ಇವರೆಲ್ಲ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ನಮ್ಮ ಬಗ್ಗೆ ಹೇಳೋರಿಗೆ ಹೇಳೋಂಥದ್ದು ಅಥವಾ ನೋಡೋರಿಗೂ ಕೂಡ ಒಂದ್ಸಲ ಆದರೂ ಅನ್ಕೊಂತಾರಲ್ವ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡೋರಿಗೆ ಮಾತ್ರ ನಾನು ಹೇಳೋಂಥದ್ದು. ನಮ್ಮ ಕಷ್ಟ ಎಷ್ಟಿರುತ್ತೆ ಗೊತ್ತಾ, ನೀವು ಇಲ್ಲಿ ಇಷ್ಟೇ ನೋಡ್ತೀರಾ, ಒಂದು 5 ನಿಮಿಷದ್ದು 10 ನಿಮಿಷದ್ದು ಅಷ್ಟೇ ಬಿಟ್ಟರೆ ಎಷ್ಟೋ ಇರುತ್ತೆ. ನಾನು ಎಲ್ಲದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ಪದೇ ಪದೇ ಹೇಳ್ತೀನಿ ಅಂದರೆ ಅದು ನಿಮಗೆ ಏನೋ ಒಂದು ಒಳ್ಳೇದು ಹೇಳ್ಬೇಕಾಗಿರುತ್ತೆ ಅಥವಾ ಇನ್ನೊಂದು ಕ್ವಶನ್ ಬರಬಾರ್ದು ಅನ್ನೋ ಒಂದು ರೀಸನಿಗೋಸ್ಕರ ನಾನು ಆ ಕ್ವಶನ್ನೇ ಅವ್ರಿಗೆ ಹುಟ್ಟಬಾರ್ದು ಅನ್ನೋ ಒಂದು ಕಾರಣಕ್ಕೆ ಪದೇ ಪದೇ ಹೇಳಿರ್ತೀನಿ ನಾನು. ಆದಷ್ಟು ಕೂಡ ನೀವು ಕ್ವಶನ್ ಹಾಕಿದ್ರೂ ಪರವಾಗಿಲ್ಲ, ನಾನು ಕ್ವಶನ್ನು ನೀವು ಕೇಳಲಿ ಅಂತಲೇ ನಾನು ಪದೇ ಪದೇ ಹೇಳೋದನ್ನು ಆದಷ್ಟು ಕಂಟ್ರೋಲ್ ಮಾಡ್ಕೊತೀನಿ. ನೆಗೆಟಿವಿಟಿಯಾಗಿ ಹೇಳಿರೋಂಥವ್ರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವ್ರ ಬಗ್ಗೆ ನಾನೇನು ತಪ್ಪಾಗಿ ತಿಳ್ಕೊಂಡಿಲ್ಲ. ಬಟ್ ಆದರೆ ಇಷ್ಟು ದಿನ ಆ ಒಂದು ಉದ್ದೇಶದಿಂದ ನಾನು ಆ ಥರ ನಡ್ಕೊತಿದ್ದಿದ್ದು ಅಷ್ಟೇ ಫ್ರೆಂಡ್ಸ್. ಇವಾಗ ಈ ಸಾಂಬಾರಂತೂ ಬಿಸಿ ಬಿಸಿ ರೆಡಿಯಾಗಿದೆ ಮೊಟ್ಟೆ ಸಾಂಬಾರು. ನೀವು ನೋಡ್ಬೋದು, ಅಲ್ಲಿಗೂ ಕೂಡ ನಾನು ಮೊಟ್ಟೆನ ಹಾಕಿದ ತಕ್ಷಣವೇ ತಿರುಗಿಸಿದ್ದೀನಿ. ಅದು ಎಲ್ಲ ಸಾಂಬಾರಿಗೆ ಸ್ಪ್ರೆಡ್ ಆಗಲಿಂದ ಆದರೂ ಕೂಡ ಮೊಟ್ಟೆ ಮೊಟ್ಟೆ ಹಾಗೇ ಇತ್ತು. ಮೊಟ್ಟೆ ಹಾಗೆ ದೋಸೆ ಅಂದರೆ ಯಾವ ದೋಸೆ ಅಂದರೆ ಗೋಧಿ ದೋಸೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ಗೋಧಿ ಹಿಟ್ಟು ಹಾಗೆ ರಾಗಿ ಹಿಟ್ಟಿನ ಒಂದು ದೋಸೆ ಅಂತಲೇ ಹೇಳ್ಬೋದು. ಇನ್ಸ್ಟೆಂಟಾಗಿ ಮಾಡಿರೋಂಥದ್ದು. ಬ್ಯಾಟರ್ನು ಎಲ್ಲ ತಂದು ಇಟ್ಕೋಬೋದು. ಎಂದೂ ಕೂಡ ನಾನು ಬ್ಯಾಟರ್ನ ಯೂಸ್ ಮಾಡಿಲ್ಲ, ಮಾಡಬೇಕು. ಬಟ್ ಆದರೆ ಸೊಸೈಟಿ ಕೀ ಇರುತ್ತೆ, ಮನೇಲಿ ಮಿಕ್ಸಿ ಇರುತ್ತೆ, ಹಾಗಾಗಿ ಇಲ್ಲೇ ಬೇಗ ಹಾಕ್ಬಿಡ್ತೀನಿ. ಹಾಗೆ ಅದನ್ನು ತಂದಿಲ್ಲ ಅಷ್ಟೇ. ಆದರೂ ಕೂಡ ಒಮ್ಮೆ ತಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ದೋಸೆ ಹಿಟ್ಟಿನ ಬ್ಯಾಟರು ತೊಗೊಂಡು ಬಂದಾಗ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಈಗ ನೋಡಿ ನನ್ನ ಮಗಳು ಊಟ ಮಾಡ್ತಿದ್ದಾಳೆ. ಟೇಸ್ಟ್ ಹೇಳಿದ್ಲು, ಸೂಪರ್ ಇದೆ ಅಮ್ಮ ಅಂತೇಳಿ. ಪಾಪ ನನ್ನ ಮಗಳಾಗೋದಕ್ಕೆ ಸುಮ್ಮನೆ ಇರ್ತಾಳೇನೋ, ಬೇರೆ ಮಕ್ಕಳಾಗಿದ್ದರೆ ಖಂಡಿತ ಯಾರೂ ಸುಮ್ಮನಿರೋದಿಲ್ಲ ಅಂತ ಅನ್ಕೊತೀನಿ. ಗೊತ್ತಿಲ್ಲ, I think 3:30ವರೆಗೂ ಅವಳು ಅಮ್ಮನ ಕಷ್ಟ ಅರ್ಥ ಮಾಡ್ಕೊತಾಳೆ. ಅಮ್ಮ ಏನೋ ಒಂದು ಕೆಲಸ ಮಾಡ್ತಾಯಿದ್ದಾರೆ, ಅಮ್ಮ ಒಂದೇ ಪರದಾಡಬೇಕಲ್ವ, ಅಲ್ಲಿ ಹೋಗಿ ಸೊಸೈಟಿಯಲ್ಲಿ ಅಕ್ಕಿ ತರಬೇಕು, ಇಲ್ಲಿ ಬಂದು ಎಲ್ಲದು ಇರೋದು ಇಲ್ಲದೆಲ್ಲ ಹೊಂಚ್ಬೇಕು. ಮತ್ತು 3, 3:30ವರೆಗೂ ನಮ್ಮಮ್ಮ ಲೇಟ್ ಮಾಡ್ತಾ ಇರಲಿಲ್ಲ. ಯೂಟ್ಯೂಬ್ಗೆ ಸ್ವಲ್ಪ ಟೈಮ್ ಕೊಡ್ತಾರೆ, ಹಾಗಾಗಿ ಹಿಂಗಾಗುತ್ತೆ ಅಂತೇಳಿ. ಇನ್ನೊಂದು ಫ್ರೆಂಡ್ಸ್, ಬೇಗನೆ ನಾನು ಅಡುಗೆ ಮಾಡೋದ್ರಿಂದ ನನಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಮತ್ತು ನನಗೆ ನಾಳೆ ಹಾಕೋದಕ್ಕೆ ರೆಸಿಪಿಗಳು ಇರೋದಿಲ್ಲ. ಫಸ್ಟ್ ನನಗೆ ಇರೋದನ್ನು ನಾನು ಮುಗಿಸ್ಕೋಬೇಕಾಗುತ್ತೆ. ಹಾಗಾಗಿ ನನಗೆ ಈ ಥರ ಪ್ರಾಬ್ಲಮ್ಸ್ ಆಗೋವಂಥದ್ದು. ಹಂಗಾಗಿ ನನ್ನ ಮಗಳು ಇದಕ್ಕೆ ಹೊಂದ್ಕೊಂತಾಳಲ್ಲ, ಇದಕ್ಕೆ ನನ್ನ ಮಗಳು ಅಮ್ಮ ಬಿಡಮ್ಮ ಆಗಲಿ ಪರವಾಗಿಲ್ಲ ಅಂತೇಳಿ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ಮಕ್ಕಳು ಎಷ್ಟು ಚೆನ್ನಾಗಿ ದೊಡ್ಡದು ಮನೆಯಲ್ಲಿ ಅಮ್ಮನ ಕಷ್ಟ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂತಾಳಲ್ಲ ಅಂತ ಮಕ್ಕಳಿಗೆ ನಾವು ಹ್ಯಾಟ್ಸಪ್ ಹೇಳಬೇಕು ಅಂತಲೇ ಅನಿಸುತ್ತೆ ಫ್ರೆಂಡ್ಸು. ಅನ್ನ ಸಾಂಬಾರಿಗೂ ಕೂಡ ತುಂಬಾ ಚೆನ್ನಾಗಿತ್ತು ಮೊಟ್ಟೆ ಸಾಂಬಾರು. ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗೋಂಥ ಪ್ಲ್ಯಾನ್ ಬೇರೆ ಇತ್ತು.
ಆನ್ ಮಾಡಿದೆ.
ಅಲ್ಲಿ ಬಾಯಲ್ಲಿ ಫ್ರೆಂಡ್ಸ್, ಏನ್ ಗೊತ್ತಾ, ಬನ್ನಿ ಹೊರಗಡೆ ನಾನು ವೆದರ್ ತೋರಿಸ್ತೀನಿ ಯಾವ ತರ ಇದೆ ಫ್ರೆಂಡ್ಸ್.
ವಾವ್, ಹತ್ರ ಹೋಗ್ಬೇಡ, ಹತ್ರ ಹೋಗ್ಬೇಡ, ಹೋಗ್ಬಿಡು.
ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಮನೆ ಹತ್ರ ಬಂದಿದೆ ಬೆಳ್ಳಕ್ಕಿ.
ಬೆಳ್ಳಕ್ಕಿನ ಪಾರಿವಾಳನ?
ಗೊತ್ತಿಲ್ಲ ನಂಗೆ, ಪಾರಿವಾಳ ಹೆಂಗಿರುತ್ತೆ ಬೆಳ್ಳಗೆ?
ಮತ್ತೆ ಪಾರಿವಾಳ ಹೆಂಗಿರುತ್ತೆ?
ಓ ಮೈ ಗಾಡ್, ನಮ್ಮನೆ ಹತ್ರ ಬಂದಿದೆ, ಮನೆ ಹತ್ರ ಬಂದಿದೆ. ಓ ಮೈ ಗಾಡ್,
ನೀನು ನಿಂತ್ಬಿಡ, ಫೋಟೋ ಹೊಡ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್ ಯಾವ ತರ ಇದೆ ಬೆಳ್ಳಕ್ಕಿ. ನಾನು ಈ ವೆದರ್ ತೋರ್ಸೋಣ ಅಂತ ಬಂದೆ, ಬೆಳ್ಳಕ್ಕಿ ಬಂದು ಮನೇಲಿ ಬಾಗಲ್ ಕೂತಿತ್ತು. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್. ನೋಡಿ ಫ್ರೆಂಡ್ಸ್ ಹೇಗಿದೆ ಎಲ್ಲ ವೆದರ್, ಒಂಥರ ಇದೆ, ಒಂಥರ ಇದೆ. ತುಂಬಾ ತುಂಬಾ ಮೋಡ ಆಗಿದೆ ಫ್ರೆಂಡ್ಸ್. ಹೆಂಗ್ ಗೊತ್ತಾ, ಎಲ್ಲಿ ನೋಡಿದ್ರು ಮೇಲೆ ಫುಲ್ಲು ಕತ್ಲು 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 ಕತ್ಲು. ಮೇಲೆ ಹೋದಂಗ್ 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 ಹೋದಂಗೆಲ್ಲ ಕತ್ಲೆ, ಫುಲ್ ಕತ್ಲು.
ಅಯ್ಯ.
ಇಲ್ಲಿ ಭೂಮಿಯಿಂದ ಕೆಳಗಡೆ ಮಾತ್ರ, ಭೂಮಿಯಿಂದ ಕೆಳಗಡೆ ಅಲ್ಲ, ಭೂಮಿ ಹತ್ರ ಹೋದಂಗ್ ಹೋದಂಗ್ ಲೈಟ್ ಹಾಕಿದ್ದಾರೆ ಅಷ್ಟೇ ಬಿಟ್ರೆ ಮೇಲೆ ಹೋದಂಗ್ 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 ಫುಲ್ ಕತ್ಲು. ನೋಡಿ ಇಲ್ಲೆಲ್ಲ ಕತ್ಲು ಕತ್ಲು, ಅಲ್ಲೆಲ್ಲ ಲೈಟ್ಸ್ ಆನ್ ಆಗಿದೆ. ಒಂಥರ ಸಖತ್ತು ಮೋಡ ಮುಚ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಎಷ್ಟು ಮೋಡ ಮುಚ್ಕೊಂಡಿದೆ ಗೊತ್ತಾ, ಒಮ್ಮೆ ಬಿದ್ದರೆ ನಂಗಂತೂ ತುಂಬಾ ಚಳಿ ಆಗ್ತಿದೆ. ಇವತ್ತು ಸ್ನಾನ ಆಗಿಲ್ಲ, ಇನ್ನ ನಾನು ನೀರು ಕಾಯ್ದಾಗ ಇಟ್ಟಿದ್ದೀನಿ. ಓಯ್ ಗುಡ್ನೆಸ್, ನಾನೆಲ್ಲ ಹೊರಟಿದ್ದೀನಿ.
ನಮ್ಮ ಕೂಕು ನೋಡಿ ನಗ್ತಾ ಇರುತ್ತೆ ಫ್ರೆಂಡ್ಸ್. ನಮ್ಮ ಕೂಕು ನೋಡಿ, ನಮ್ಮ ಕೂಕುನ.
ಸೋಂಕಿರಿ. ನಾನು ಸ್ನಾನ ಮಾಡಿಲ್ಲಪ್ಪ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಡೈಲಿ ಸ್ನಾನ ಮಾಡಿದ್ರೆ ಸ್ನಾನ ಮಾಡಿಲ್ಲ ಅಂತ ಹೇಳೋದು. ಕುಕ್ಕು ಮರಿ, ಕುಕ್ಕು ನಾಯಿ. ನಮ್ಮ ಕುಕ್ಕು ನಾಯಿ ಸ್ನಾನ ಮಾಡಿದ್ರು, ಡೈಲಿ ಮಾಡಿದ್ರು ಮಾಡಿಲ್ಲ. ನನ್ನ ಮುಖ ತೋರ್ಸಲ್ಲ ನೋಡಿ ಫ್ರೆಂಡ್ಸ್, ಯಾವ ಥರ ಆಡುತ್ತೆ. ನಾನು ಬಿಸಿನೀರು ಇಟ್ಬಿಟ್ಟು, ಬಿಸಿಲು ಇಲ್ಲಲ್ಲ ಇವತ್ತು ನೋಡಿ ಹೇಗಿದೆ ವೆದರ್ ಎಲ್ಲ, ಬಿಸಿಲಿಲ್ಲಲ್ಲ, ಬಿಸಿನೀರು ಇಟ್ಬಿಟ್ಟು ಹಾಗೆ ಬಂದೆ ವೆದರ್ ನೋಡೋಣ, ಹಾಶನ್ ತೋರ್ಸೋಣ ಅಂತ ಬಂದರೆ ಇಲ್ಲಿ ಬೆಳ್ಳಕ್ಕಿ ಕೂತಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಉಂಟು ಮನೆ ಹತ್ರ, ಚೆನ್ನಾಗಿದ್ಯಾ ನೋಡಿ ಫ್ರೆಂಡ್ಸ್. ಫೇಸ್ ನೋಡಿ, ಕಾಣ್ತು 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 ಕಾಣ್ತು. ಡೈಲಿ ಸ್ನಾನ ಮಾಡಿದ್ರು ಯಮ್ಮ ಮುಖ ತೋರ್ಸಲ್ಲ ಅಂತೆ ನೋಡಿ ಫ್ರೆಂಡ್ಸ್.
ತೋರಿಸ್ತೀನಿ ನೋಡಿ.
ಈಗ ಸ್ನಾನಕ್ಕೆ ಹೋಗ್ತಾಳೆ. ನಾನು ಕೂಡ ನಂಗೂ ಸಾಕು, ಚಳಿ ಅಂದ್ರೆ ತುಂಬ ಚಳಿಯಪ್ಪ.
ತಲೆನೂ ಬರ್ಸಿಲ್ಲ, ನಾನು ನೆನ್ನೆ ಬರ್ಸಿದ್ದೆ.
ಕುಕುನಾಯಿ, ಓ my goodness, ಅದಂತೂ ಪಕ್ಷಿ ಹೊರಗಡೆ ಹೋಗುವಾಗೆ ಇಲ್ಲ ಎಲ್ಲೂ. ಏನೋ ಕರಿತಾಳೆ ನೋಡಿ ಫ್ರೆಂಡ್ಸ್.
ನಿನ್ನಲ್ಲಮ್ಮ, ಅಕ್ಕಿನ.
ಯಾರು?
ಅದಕ್ಕೆ ಕದ್ದಿದ್ದಲ್ಲ ಬಾಯ್.
ಟೀ ಮಾಡಬೇಕು ಫ್ರೆಂಡ್ಸ್, ಟೀ ಮಾಡಬೇಕು. ಹೋಗಿ ಟೀ ಮಾಡಿ. ಚಳಿ, ತುಂಬ ಚಳಿ ಇದೆ. ಕಾಫಿ ಕುಡಿಯಲ್ಲ, ಟೀ ಕುಡಿತೀವಿ.
ಆ ಥರ ಕುಕ್ಬಿಟ್ರೆ ಏನ್ ಮಾಡೋದು? ನೋಡಿ ಹೆಂಗ್ ನೋಡುತ್ತದು, ನೋಡಿ ಹೆಂಗ್ ನೋಡುತ್ತೆ, ಇನ್ನು ತಿರುಗಿ ತಿರುಗಿ.
ಫ್ರೆಂಡ್ಸ್, ಆ ನೋಡಕ್ಕೆ ಎದುರ್ತಾ ಇದ್ದಾಳೆ ನನ್ನ ಮಗಳು. ಅಯ್ಯ, ಅಲ್ಲೊಂದು ಅಲ್ಲೊಂದು, ಓ my goodness, ಎಷ್ಟೊಂದು ಬೆಳ್ಳಕ್ಕಿ.
ಅಲ್ಲಿ ಹೋಯ್ತು.
ಯಪ್ಪ, ಸಖತ್ತಿಗೆ ಓಡ್ತಾ ಇದ್ದಾಳೆ ಬೆಳ್ಳಕ್ಕಿ. ಮಸ್ತಾಗಿ ಹಾರಾಡ್ತಾ ಇದ್ದಾವೆ ಬೆಳ್ಳಕ್ಕಿಗಳಂತೂ. ಅದು ಬಂದು ಕುಂತು ಬಿಟ್ಟಿದೆ.
ಕಮ್ ಕಮ್ ಕಮ್, ಬಾಯಲ್ಲಿ ಬರಲ್ಲ ಅದು.
ನಿಮಗೆ ಅನ್ಸ್ಬೋದು, ಒಂದು ಏನೋ ಒಂದು ಬಿಳಿ ಪಕ್ಷಿ ನೋಡಿ ಇಷ್ಟೊಂದು ಎಕ್ಸೈಟ್ ಆಗ್ತಾರಲ್ಲ ಇವ್ರು, ಏನು ಹಿಂಗೆ ಅಂತ ಅನ್ಸ್ಬೋದು. ಬಟ್ ಆದರೆ ಹೌದು, ನಾವು ಹಳ್ಳಿ ಮನೇಲಿದ್ದಾಗ ಹೀಗೆ ಇದ್ದಿದ್ದು, ಹೊರಗಡೆ ಬರದೇ ಇರೋ ಒಂದು ಪಂಜರದ ಪಕ್ಷಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ನನ್ನ ಮಗಳು ಕೂಡ ಅಲ್ಲಿ ಯಾವ ಖುಷಿ ಸಿಗ್ತಿತ್ತು ಅಂತ ನನ್ನ ಮಗಳು ಹಂಗಿತ್ತು ಅಂದಿದ್ರೆ ನನ್ನ ಮಗಳು ಹಿಂಗೆ ಅಳ್ತಾನೆ ಇರಲಿಲ್ಲ ನೆನೆಸ್ಕೊಂಡು. ಅವಳು ಇವಾಗ ಹ್ಯಾಪಿಯಾಗಿರೋದೇ ನನ್ನ ಪುಣ್ಯ ಅಂತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಡೇ ಹೀಗೆ ಹೋಗಿತ್ತು ನಂದು. ಅಂದರೆ ಹೇಗೆ ರೆಸಿಪಿನ ಮಾಡಬೇಕಾಯ್ತು, ದೋಸೆ ಎಗ್ ರೆಸಿಪಿ. ಅದು ತುಂಬಾ ಅಂದರೆ ತುಂಬಾ ಲೇಟಾಗಿತ್ತು ನನಗೆ ಅಡುಗೆ ಮಾಡೋದಕ್ಕೆ. ನಾನು ಅಕ್ಕಿ ತೊಗೊಂಬಂದು ಅವತ್ತು ಮಾಡಿದ್ದಂಥ ಒಂದು ಅಡುಗೆ ಹರಿ ಬಿರಿಯಲ್ಲಿ ಮಾಡಿದೆ. ಅವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗಲಿಲ್ಲ. ಏನಂದರೆ ನಾನು ಹೇಳೋ ಒಂದು ವಿಷಯ ನಿಮಗೆ ಡೀಟೇಲಾಗಿ ಅರ್ಥ ಆಗಲಿ ಅಥವಾ ಪರ್ಫೆಕ್ಟಾಗಿ ನಿಮಗೆ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೇಳಿದ್ದನ್ನು ಒಂದು ಸಲ ಅಥವಾ ಎರಡು ಸಲ ನಾನು ಹೇಳಿರ್ಬೋದು. ಅಪ್ಪಿ ತಪ್ಪಿ ಇನ್ನೊಂದು ಸಲ ಏನಾದರೂ ಕೇಳಿಸಿದ್ರೆ ಅದನ್ನು ರಿಪೀಟಾಗಿ ಹೇಳ್ತೀರಾ ಹೇಳ್ತೀರಾ ಅಂತ ಹೇಳ್ತೀರಾ. ಓಕೆ ಫ್ರೆಂಡ್ಸ್, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋದಿಲ್ಲ, ಓಕೆನಾ. ಹಾಗೆ ಎಗ್ ರೆಸಿಪಿ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಹೇಗೆ ಮಾಡ್ತೀರಾ ಅಥವಾ ಎಗ್ ಸಾಂಬಾರು, ಎಗ್ ರೆಸಿಪಿಗಳು ಏನಾಗಿದ್ರೂ ಕೂಡ ನಿಮಗೆ ಎಷ್ಟು ಇಷ್ಟ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಹೀಗೋಗಿತ್ತು ಫ್ರೆಂಡ್ಸ್. ಹಾಗೆಯೇ ನನ್ನ ಒಂದು ಹೇರ್ ಸ್ಟ್ರೈಟ್ ಹೇಗಿದೆ ನೋಡಿ, ಚೆನ್ನಾಗಿ ಅನಿಸುತ್ತಾ? ಹೇರ್ಸ್ ಎಷ್ಟು ಸ್ಟ್ರೈಟ್ ಮಾಡಿದರೂ ಕೂಡ ಅದು ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ. ಸ್ವಲ್ಪ ತಿಕ್ಕಾಯಿತು ಅಂದರೆ ನಾನು ಕೂಡ ಹೇರ್ ಸ್ಮೂತಿಂಗ್ ಮಾಡಿಸ್ಬೋದು. ಹಾಗೆಯೇ ಈ ಒಂದು ಕ್ಯಾಮ್ರಾ ಹೊಸ ಮೊಬೈಲಿಂದ ನಾನು ಮಾಡ್ತಾ ಇರೋಂಥದ್ದು. ಈ ಒಂದು ಕ್ಯಾಮ್ರಾ ಕೂಡ ಹೇಗಿದೆ, ಹೇಗೆ ಕಾಣಿಸ್ತಾ ಇದ್ದೀನಿ, ನನ್ನ ಒಂದು ಹೊಸ ಮೊಬೈಲಿಂದ ನಾನು ಮಾಡ್ತಾ ಇರೋಂಥ ಒಂದು ವಿಡಿಯೋ ಇದು. ಹಾಗೆ ಇದ್ರ ಬಗ್ಗೆನೂ ಹೇಳಿ, ಹೊಸ ಮೊಬೈಲು ಹೊಸ ಕ್ಯಾಮ್ರಾ ಹೇಗೆ ಅನಿಸ್ತಾ ಇದೆ, ನನ್ನ ಒಂದು ಕ್ಲಾರಿಟಿ ಅನ್ನೋದು ಈ ಒಂದು ವಿಡಿಯೋ ಮಾತ್ರ. ಬಟ್ ರೆಸಿಪಿ ಮಾತ್ರ ಮಾಡಿದ್ದಂಥದ್ದು ಇನ್ನೊಂದು ಮೊಬೈಲಲ್ಲಿ ಮಾಡಿದ್ದಂಥದ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.